ಪಟ್ಟಣದ ಗೂಳೂರು ರಸ್ತೆ ಬಳಿ ಇರುವ ಶಾಂತಿನಿಕೇತನ ಶಾಲೆಯಲ್ಲಿ ಶಾಲಾಡಳಿತ ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಶಾಲಾ ಮಕ್ಕಳಿಗೆ ನಮ್ಮ ನೆಲದ ಸಂಸ್ಕೃತಿ ಮತ್ತು ಕೃಷಿಯ ಅರಿವು ಮೂಡಿಸಲು ಹಮ್ಮಿಕೊಂಡಿದ್ದ ಸಂಕ್ರಾಂತಿ ಸಂಭ್ರಮ ಗಮನ ಸೆಳೆಯಿತು ಹಾಗೂ ಶಾಸ್ತ್ರೋಕ್ತ ಗಣ್ಯರಿಂದ ರಾಶಿ ಪೂಜೆ ಹಾಗೂ ಗೋಪೂಜೆ ನೆರವೇರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ನಮ್ಮ ಶಾಲಾವರಣದಲ್ಲಿ ಸುಮಾರು ಇನ್ನೂರು ವಿದ್ಯಾರ್ಥಿಗಳಿಂದ ಬಣ್ಣ ಬಣ್ಣದ ರಂಗೋಲಿಗಳು ಮೆರುಗು ನೀಡುತ್ತಿದ್ದಾರೆ. ಮತ್ತೊಂದೆಡೆ ಹೆಣ್ಮಕ್ಳು ಮಾತ್ರವಲ್ಲದೆ ಗಂಡ್ಮಕ್ಳು ಸಹ ನಾವೇನು ಕಮ್ಮಿ ಇಲ್ಲ ಎಂಬಂತೆ ರಂಗೋಲಿ ಸ್ಪರ್ಧೆಯಲ್ಲಿ ಗಟ್ಟಿಯಾಗಿ ಪೈಪೋಟಿ ನೀಡುತ್ತಿದ್ದಾರೆ. ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಶುಭವಾಗಲಿ ಎಂದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಹನುಮಂತರೆಡ್ಡಿ, ಬಿಆರ್ಸಿ ಶಿವಪ್ಪ, ಶಾಂತಿನಿಕೇತನ್ ಶಾಲಾಡಳಿತಾಧಿಕಾರಿ ಡಿಎನ್ ರಘುನಾಥ್, ಮುಖ್ಯ ಶಿಕ್ಷಕ ನವೀನ್, ದೈಹಿಕ ತರಬೇತಿ ಶಿಕ್ಷಕ ಮಂಜುನಾಥ್, ಗುತ್ತಿಗೆದಾರ ರಾಹುಲ್, ನಾರಾಯಣಸ್ವಾಮಿ, ಜಿಎಂ ಮಂಜುನಾಥ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಸುಬ್ಬು, ಭಾಗ್ಯನಗರ, Royals Kannada.